Madilu Trust ಇಂದ ರವಿ ಮಾತಾಡ್ತಾ ಇದೀನಿ. ಇವತ್ತು ಸುಶೀಲನ್ ಗಂಡ ಚನ್ನಗಿರಿ ಪೊಲೀಸ್ ಠಾಣೆಯಿಂದ ಕಳಿಸ್ಕೊಟ್ಟಿರ್ತಾರೆ. ಇವತ್ತು ಬೆಳಗ್ಗೆ ಬಂದು ಇಲ್ಲಿ ಇಲ್ಲೆಲ್ಲ ಅವ್ರನ್ನ ಕುತ್ಕೊಂಡು ಇತ್ಯರ್ಥ ಮಾಡಿ, ಅವಳು ಹೋಗಕ್ ರೆಡಿ ಇರಲಿಲ್ಲ. ಅವಳಿಗೂ ಮಾತಾಡಿ ಕುತ್ಕೊಂಡು ಮಾತಾಡಿ, ಆಮೇಲೆ ಗಂಗೊಂಡನಹಳ್ಳಿ ಪೊಲೀಸ್ ಠಾಣೆಯಿಂದ ಅವರು ಬಂದಿದ್ರು. ಅವರು ಬುದ್ಧಿವಾದ ಹೇಳಿ ಜೊತೆಗೆ ಗಂಡನ ಜೊತೆಗೆ ಕಳಿಸ್ಕೊಡ್ತಾ ಇದೀವಿ. ಇವಾಗ ಗಂಡನಿಂದ ಲೆಟ್ರ್ ಬರ್ಸ್ಕೊಂಡಿದೀವಿ. ಇನ್ನೇನೇ ಸಂಪೂರ್ಣ ಹೆಂಡತಿ ಮಕ್ಳಿಗೆ ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೂ ಅವನದೇ ಜವಾಬ್ದಾರಿ ಇರುತ್ತೆ. ಹೇಳಿದೀವಿ, ಅವ್ನು ಇನ್ನೇನು ಮಾಡಂಗಿಲ್ಲ, ಹೊಡಿಯಂಗಿಲ್ಲ ಹೆಂಡ್ತಿಗೆ ಮಕ್ಳಿಗೆ. ಇವಳು ಸಣ್ಣ ಪುಟ್ಟ ಮನೇಲಿ ಗಲ ಗಲಾಟೆಗಳಾಗ್ತಾ ಇರುತ್ತೆ, ನೀನು ಅನುಸರಿಸ್ಕೊಂಡು ಹೋಗ್ಬೇಕಮ್ಮ, ಆಯ್ತಾ? ನೀನು ಕೋಪ ಮಾಡ್ಕೋಬೇಡ, ಅವನು ಕೋಪ ಮಾಡ್ಕೊಳ್ಳಲ್ಲ. ಇಬ್ರಿಗೂ ತಿಳಿಸಿ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಮೂರು ಜನ ಮಕ್ಳು ಜೀವನ ಹಾಳಾಗೋಗುತ್ತೆ. ದಯವಿಟ್ಟು ಹೇಳ್ತಾ ಇದೀನಿ, ಇನ್ಮೇಲೆ ಕೋಪ ಇಬ್ರು ಕಡಿಮೆ ಮಾಡ್ಕೊಳ್ಳಿ. ನೀನೇನಾರ ಇನ್ನೊಂದ್ ಏಟೇನೋ ಅವಳಿಗೆ ಹೊಡೆದಿದ್ದೇ ಆಗ್ಲಿ, ಗಲಾಟೆ ಮಾಡಿದ್ ಮತ್ತೆ ಹಳೆ ಚಳಿ ತೆಗೆದ್ರೆ ಸೀದಾ ತಗೊಂಡೋಗಿ ಚನ್ನಗಿರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡು, ಅವರೇ ಕರ್ಕೊಂಬಂದು ನಿನ್ನ ಇಲ್ಲಿಗೆ ಬಿಡ್ತಾರೆ. ಸರಿನಮ್ಮ? ಆಯ್ತನಪ್ಪ, ಅರ್ಥ ಆಯ್ತಾ ಹೇಳಿದ್ದು?
ಸರಿ ಅಣ್ಣ.
ಇನ್ ಯಾವ್ದೇ ರೀತಿ ಮಕ್ಳಿಗೆ ಹೊಡಿಯೋದಾಗ್ಲಿ ಫಸ್ಟ್ ಮಾಡ್ಬೇಡ. ನೀವು ಗಂಡ ಹೆಂಡ್ತಿ ಸಾವಿರ ಸಾಯಿರಿ, ಮಕ್ಳಿಗೆ ಹೊಡೆದಿದ್ದೆ ನನಗೆ ಗೊತ್ತಾಯ್ತು ಅಂದ್ರೆ ನಾನಂತೂ ನಿನ್ ಸುಮ್ಮನೆ ಬಿಡಲ್ಲ, ಆಯ್ತಾ?
ಸರಿ.
ಸರಿನಾ? ಇನ್ಮೇಲೆ ಮಕ್ಳ ಮೇಲೆ ಕೈ ಮಾಡ್ತೀಯಾ?
ಇಲ್ಲ, ಮಾಡಲ್ಲ.
ಅಚ್ಚುಕಟ್ಟಾಗಿ ಜೀವನ ಮಾಡು. ಇನ್ನ ಚಿಕ್ಕ ವಯಸ್ಸು ನಿಂದು, ಇನ್ನ ಜೀವನ ಮಾಡಕ್ ತುಂಬಾ ಚೆನ್ನಾಗೈತೆ. ನೂರು ರೂಪಾಯಿ ದುಡಿದ್ರು ಸಂತೋಷವಾಗಿ ಇಬ್ರು ಒಂದು ತುತ್ತು ಅನ್ನ ತಿನ್ಬಿಟ್ಟು ನೆಮ್ಮದಿಗಿರ್ರಿ. ಈ ಹೊಡೆದಾಡ್ಕೊಂಡು ಯಾಕೆ ಸಾಯ್ತೀರಾ?
ಸರಿ.
ಇಷ್ಟಪಡ್ತಾನೆ ಮದುವೆ ಆಗಿದ್ದೀರಾ, ಮತ್ತೇನಕ್ಕೆ ಹಿಂಗ್ ಸಾಯೋದು?
ಹ್ಞೂ, ಹೌದು.
ಹೇಳ್ತಾ ಇದ್ದೀನಿ, ಇನ್ಮೇಲೆ ದಯವಿಟ್ಟು ಹುಷಾರಾಗಿರಿ, ಆಯ್ತಾ? ನಿಮ್ಮ ಮೂರು ಮಕ್ಳು ಜೀವನ ರೂಪಿಸಿ ಫಸ್ಟು. ನಿಮ್ದು ಮುಗ್ದೋಯ್ತು, ಮದುವೆ ಆಯ್ತು, ಎಲ್ಲ ಆಯ್ತು, ನಿಮ್ದು ಹಣೆ ಬರ ಮುಗ್ದೋಯ್ತು. ಆ ಮಕ್ಳು ಜೀವನ ರೂಪಿಸೋದ್ ಕಲೀರಿ. ಇನ್ಮೇಲೆ ಊರಿಗೆ ಹೋಗ್ಬಿಟ್ಟು ಯಾರು ಕೇಳ್ತೀಯೋ ಮಾಡ್ತೀಯೋ, ನನ್ನ ಹತ್ರ ನಿನ್ನ ನಂಬರ್ ಇದೆ, ನಾನು ನಿನಗೆ ಫೋನ್ ಮಾಡಿದಾಗ ನೀನು ನನ್ನ ಫೋನ್ ತೆಗಿಬೇಕು, ಆಯ್ತಾ?
ಹ್ಞೂ, ಸರಿ ಅಣ್ಣ. ಸರಿ ಅಣ್ಣ.
ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಏನೇ ಆದರೂ ಸ್ಟೇಷನಿಂದ ಮನೆ ಕಳಿಸ್ತೀನಿ, ಸರಿನಾ?
ಸ್ವಿಚ್ ಆಫ್ ಐತೆ. ಸರಿ ಅಣ್ಣ, ಆಯ್ತು.
ಆ ಮಕ್ಳನ್ನ ಫಸ್ಟು ತೊಗೊಂಡೋಗಿ ಅಂಗನವಾಡಿಗೆ ಹಾಕ್ತೀಯೋ ಎಲ್ಲಿಗೆ ಹಾಕ್ತೀಯೋ ಫಸ್ಟ್ ಆ ಮಕ್ಳನ್ನ ಹಾಕ್ಬೇಕು, ಆಯ್ತಾ?
ಸರಿ ಅಣ್ಣ.
ಆಮೇಲೆ ಮಾ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಇನ್ನೊಂದೇನೇ ಮಾಡ್ಕೊಂಡ್ರು ನಿನ್ನ ಮನೆ ಹತ್ರ ಪೊಲೀಸವ್ರು ಬರ್ತಾರೆ, ಆಯ್ತಾ?
ಸರಿ ಅಣ್ಣ.
ನೋಡಿದ್ರಲ್ಲ, ಈಗ ಅವ್ರನ್ನ ಪೂರ್ತಿ ಅವ್ರ ಮನೆಯವ್ರಿಗೆ ಅವ್ನ ಗಂಡಂಗೆ ಒಪ್ಸಿ ಈಗ ಕಳಿಸ್ತಾ ಇದೀವಿ. ಚನ್ನಗಿರಿ ಪೊಲೀಸ್ ಠಾಣೆಗೂ ಈಗ ಫೋನ್ ಮಾಡಿ ಹೇಳ್ತೀವಿ ಕಳಿಸ್ಕೊಡ್ತಾ ಇದೀವಿ ಅಂತ. ಇನ್ಮೇಲೆ ಅವನು ತಿದ್ದಿ ಬುದ್ಧಿ ನಡ್ಕೊಂಡು ಹೋಗ್ತಾನೆ ಅಂತ ಅವನು ಒಪ್ಕೊಂಡಿದ್ದಾನೆ. ಹಂಗಾಗಿ ಲೆಟ್ರು ಕೂಡ ಬರ್ಕೊಟ್ಟಿದ್ದಾನೆ. ಇನ್ನೆಲ್ಲ ಕಂಪ್ಲೀಟ್ ಅವನು ಫೋನ್ ನಂಬರಿಂದ ಹಿಡಿದು ಎಲ್ಲನೂ ಇಸ್ಕೊಂಡಿದ್ದೀವಿ. ಇನ್ನು ಯಾವುದೇ ರೀತಿ ಆ ಹುಡುಗಿಗೆ ಹೆಚ್ಚು ಕಮ್ಮಿ ಆಗಲ್ಲ ಅಂತ ಬರ್ಕೊಟ್ಟು ಹೋಗಿದ್ದಾನೆ. ಇನ್ನೇನೇ ನೆಕ್ಸ್ಟ್ ಹೆಚ್ಚು ಕಮ್ಮಿ ಏನಾರ ಮಾಡಕ್ಕೆ ಹೋದ್ರೂ ಚನ್ನಗಿರಿ ಪೊಲೀಸ್ ಠಾಣೆಗೆ ಆ ಹುಡುಗಿ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ನೆಕ್ಸ್ಟ್ ನಾವೇನು ಕ್ರಮ ತಗೋಬೇಕೋ ಅವನ ಮೇಲೆ ತಗೊಂತೀವಿ ಅಂತ ಹೇಳ್ತಾ ಇದೀವಿ. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಇಂಥ ಗಂಡ ಹೆಂಡತಿ ಜಗಳ ರೋಡಿಗೆ ಬಂದು ಮಕ್ಳು ಜೀವನ ಹಾಳಾಗಬಾರ್ದು, ಇಷ್ಟೇ ಕೇಳ್ಕೊಳ್ಳೋದು. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ.
ಊರಿಗೆ ಕೊತ್ತೀಯ ಬಾ, ಆಟ ಸಾಮಾನು ಅದಕ್ಕೆ.
ಸರಿ ಏನಮ್ಮ? ಹಾಂ, ಆಯ್ತಾ? ಊಟ ಮಾಡ್ದಾ? ಹೋಗಿ ಊಟ ಮಾಡೋಕೆ ಫಸ್ಟ್ ಹೋಗಿ.